Akshaya trithiya ದಿವಸ ಈ ಮೂರು ರಾಶಿಯವರಿಗೆ ರಾಜಯೋಗ ಲಭಿಸಲಿದೆ. ಹೌದು, ಮೂವತ್ತನೇ ತಾರೀಕು ಏಪ್ರಿಲ್ Akshaya trithiya ದಿವಸ ಇದೆ. ಹಿಂದೂ ಧಾರ್ಮಿಕ ಆಚರಣೆಗಳ ಪ್ರಕಾರ ಅಕ್ಷಯ ತೃತೀಯವನ್ನ ಅತ್ಯಂತ ಶುಭ ದಿನವೆಂದು ಪರಿಗಣಿಸಲಾಗುತ್ತೆ. ಈ ದಿನ ನೀವು ಏನೇ ಮಾಡಿದ್ರೂ ಅದು ದುಪ್ಪಟ್ಟು ಫಲಿತಾಂಶವನ್ನ ಪಡೆಯುತ್ತದೆ. ಈ ದಿನ ಏನೇನೇ ಖರೀದಿ ಮಾಡಿದ್ರು ಅದು ನಮ್ಮೊಂದಿಗೆ ಕೊನೆಯವರೆಗೂ ಇರುತ್ತೆ ಎಂಬುದು ಒಂದು ವಾಡಿಕೆ. Akshaya trithiya ದಿವಸ ತುಂಬಾ ಅಂದ್ರೆ ತುಂಬಾನೇ ಲಕ್ಷ್ಮೀ ದೇವಿಯನ್ನ ಪೂಜಿಸೋ ಪೂಜಿಸಬೇಕಾಗುತ್ತದೆ. ನಂತರದಲ್ಲಿ ಜ್ಯೋತಿಷ್ಯದ ಪ್ರಕಾರ ಈ ದಿನ ಬಹಳ ವಿಶೇಷ. ಮಂಗಳವಾರ ಯೋಗಗಳು ಕೂಡ ರೂಪಿಸಲಾಗುತ್ತದೆ. ಸೊ ಹೀಗಾಗಿ Akshaya trithiya ದಿವಸ ರೂಪುಗೊಂಡಿರುವಂತಹ ರಾಶಿಗಳಿಗೆ ರಾಜಯೋಗವು ಕೂಡ ಲಭಿಸುತ್ತೆ. ರಾಶಿ ಚಕ್ರ ಚಿಹ್ನೆಗಳು ಆರ್ಥಿಕವಾಗಿ ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ ಅಂತ ಕೂಡ ಹೇಳಲಾಗುತ್ತೆ. ಹಾಗಾದ್ರೆ ಆ ಒಂದು ರಾಶಿಗಳು ಯಾವುದು? ಮೂರು ರಾಶಿಗಳಿಗೆ ರಾಜಯೋಗ ಅಂತ ಕೂಡ ಹೇಳಲಾಗುತ್ತೆ. ವೃಷಭ ರಾಶಿ ಮೊದಲಿಗೆ ಈ ಒಂದು ದಿವಸ Akshaya trithiya ಉತ್ತಮವಾಗಿ ಪ್ರಗತಿಯನ್ನು ಕೂಡ ಪಡೆಯುತ್ತಾರೆ. ಜ್ಯೋತಿಷ್ಯದ ಪ್ರಕಾರ ಲಕ್ಷ್ಮೀದೇವಿ ಮತ್ತು ಕುಬೇರ ಆಶೀರ್ವಾದದೊಂದಿಗೆ ಪೂರ್ಣವಾಗಿ ಪಡೆಯುತ್ತಾರೆ. ಮತ್ತೆ ಎಲ್ಲಾ ಕಾರ್ಯಗಳು ಕೂಡ ಕೈಗೊಳ್ಳುತ್ತೆ ಯಶಸ್ವಿಯಾಗಿ ಸಂಪೂರ್ಣವಾಗಿ ಜೀವನದಲ್ಲಿ ಆ ಒಂದು ದಿವಸ ದೀರ್ಘಕಾಲ ಯಶಸ್ಸಿಗೆ ಕಾರಣವಾಗುತ್ತೆ. ಈ ದಿವಸ ಏನೇ ಖರೀದಿ ಮಾಡಿದ್ರು ಕೊನೆಯವರೆಗೂ ಅದು ನಮ್ಮೊಂದಿಗೆ ಇರುತ್ತೆ ಅನ್ನುವುದು ವಾಡಿಕೆ. ನಂತರದಲ್ಲಿ ಮಿಥುನ ರಾಶಿ. ಈ ದಿವಸ ಮನೆ ಬಾಗಿಲಿಗೆ ಒಂದು ಅದೃಷ್ಟವು ಕೂಡ ಹುಡುಕಿಕೊಂಡು ಬರುತ್ತೆ. ಯಶಸ್ಸಿನ ಉತ್ತಮ ಅವಕಾಶ ನೀಡುತ್ತೆ. ಹೊಸ ಮನೆ ಅಥವಾ ವಾಹನ ಖರೀದಿಸಲು ಒಂದು ಸುವರ್ಣ ಅವಕಾಶ. ದೀರ್ಘಕಾಲದಿಂದ ಬಾಕಿ ಇರುವಂತ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಪೂರ್ಣವಾಗುತ್ತೆ. ನಂತರದಲ್ಲಿ ಮಿಥುನ ರಾಶಿ. ಈ ಒಂದು ದಿವಸವೂ ಕೂಡ ಅಂದ್ರೆ ಈ ಒಂದು ರಾಶಿಯು ಕೂಡ Akshaya trithiya ದಿವಸ ರಾಜಯೋಗವನ್ನು ಕೂಡ ಪಡೆಯುತ್ತದೆ. ಉದ್ಯೋಗದಲ್ಲಿ ಮತ್ತೆ ಬೇರೆ ಬೇರೆ ಕೆಲಸಗಳಲ್ಲಿ ಪ್ರಗತಿಯನ್ನು ಕೂಡ ಪಡೆಯಲಾಗುತ್ತೆ. ವ್ಯವಹಾರದಲ್ಲಿ ಉತ್ತಮವಾದಂತಹ ಲಾಭವೂ ಕೂಡ ಸಿಗುತ್ತೆ. ಕೆಲಸದ ಸ್ಥಳದಲ್ಲಿ ಅನೇಕ ಒಳ್ಳೆಯ ಸಂಗತಿಗಳು ಕೂಡ ಲಭಿಸುವಂತದ್ದು. ಸೊ ಹೀಗಾಗಿ ಈ ಒಂದು ಮೂರು ರಾಶಿಗಳಿಗೆ Akshaya trithiya ದಿವಸ ಒಂದು ಉತ್ತಮವಾದಂತ ರಾಜಯೋಗ ಲಭಿಸುತ್ತದೆ ಅಂತ ಕೂಡ ಜ್ಯೋತಿಷ್ಯ ಪ್ರಕಾರ ಹೇಳಲಾಗುತ್ತೆ.